ಜನ ಇವತ್ತು ಅವ್ರ ಕೈಲಿ ಮೊಬೈಲ್ ಇರುತ್ತೆ, ಅವ್ರಿಗೆ ಎಲ್ಲ ಇನ್ಫಾರ್ಮೇಷನ್ ಆಕ್ಸೆಸ್ ಇರುತ್ತೆ, ಆದರೂ ಕೂಡ ಅವ್ರಿಗೆ ಈ ವಿಚಾರದ ಈ ಗಂಡ ಹೆಂಡತಿ ಮಧ್ಯೆನೇ ನಾನು ಹೇಳೋದು, ಎಷ್ಟೊಂದು ಜನ ರೀಸೆಂಟ್ಲಿ ಅವ್ರು ಎಜುಕೇಟೆಡ್ಸ್ ಇರ್ತಾರೆ, IT ಕಂಪ್ನಿನಲ್ಲೋ ಇನ್ನೆಲ್ಲೋ ಕೆಲಸ ಮಾಡ್ತಿರ್ತಾರೆ, ಆದರೂ ಈ ವಿಚಾರದಲ್ಲಿ ಮುಕ್ತವಾಗಿ ಮಾತಾಡ್ಕೊಳ್ಳೋದಿಲ್ಲ.
ಈಗ ಅತಿ ಹೆಚ್ಚು ವಿದ್ಯಾವಂತರು ಮತ್ತು ತುಂಬ ಮುಂದುವರೆದು ಕೆಲವು ಒಂದಷ್ಟು ಹುಡುಗರು ಅಥವಾ ಜನರು ಏನಾಗುತ್ತೆ ಅಂದರೆ ಅವರೆಲ್ಲ ಫೋಕಸ್ ಅವ್ರಿಗೆ ಜೀವನದಲ್ಲಿ ಓದೋದು, ಮುಂದೆ ಬರೋದು, ಒಳ್ಳೆ ಕೆಲಸ ತಗೊಳ್ಳೋದು, ಇದರೊಳಗೇನೆ ಫೋಕಸ್ ಇರುತ್ತೆ. ಈ ಜನರಲ್ ಲೈಫ್ ಸ್ಕಿಲ್ಸ್ ಅಂತೇಳಿ ನೀವು ಹಾಗೆ ಕೆಲವು ಹಳ್ಳಿಗಾಡನ್ನು ಕೆಳಸ್ತರದ ವ್ಯಕ್ತಿಗಳನ್ನು ನೋಡಿ, ಅವರಲ್ಲಿರೋ ಒಂದು ಜನರಲ್ ಲೈಫ್ ಸ್ಕಿಲ್ಸ್, ಜೀವನ ಕೌಶಲ್ಯ ಅಂತ ಏನು ಹೇಳ್ತೀವಿ, ದಿನನಿತ್ಯ ಜೀವನಕ್ಕೆ ನಮಗೆ ಬೇಕಾದ ನಮ್ಮನ್ನು ನಾವು ಸಂಭಾಳಿಸ್ಕೊಳ್ಳೋಕೆ ಬೇಕಾದಂಥ ಕೌಶಲ್ಯಗಳು ಅವರಲ್ಲಿ ಹೆಚ್ಚಿಗೆ ಇರುತ್ತೆ. ಇವರಲ್ಲಿ ಏನಾಗ್ಬಿಡತ್ತೆ, ಇವ್ರು ಓದೋದು, ಮಾಡೋದು, ಮುಂದೆ ಬರೋದು, ಇವರ ಫೋಕಸ್ಸೇ ಬೇರೆ ಆಗತ್ತೆ. ಹಾಗಾಗಿ ಇವತ್ತಿಗೂ ನಾನು ಎಷ್ಟೋ ಜನ ನೋಡಿದ್ದೀನಿ, ನಾನ್ ಕನ್ಸುಮೇಷನ್ ಆಫ್ ಮ್ಯಾರೇಜ್ ಅಂದರೆ ಮದುವೆ ಆದಮೇಲೂ ಕೂಡ ಅವ್ರ ಮೇಲೆ ಸಂಭೋಗ ಕ್ರಿಯೆನೇ ನಡೆದಿರಲ್ಲ. 5 ವರ್ಷ, 10 ವರ್ಷ, 15 ವರ್ಷ ಸಂಭೋಗ ಕ್ರಿಯೆ ನಡೆದಿರಲ್ಲ. ಅವರು ಜನರ ಒತ್ತಡಕ್ಕೆ, ಕೌಟುಂಬಿಕ ಒತ್ತಡಕ್ಕೋಸ್ಕರ ಮಕ್ಕಳಾಗಬೇಕು, ಗರ್ಭಧಾರಣೆ ಆಗಿಲ್ಲ ಅನ್ನೋ ಒತ್ತಡಕ್ಕೆ ವೈದ್ಯರ ಹತ್ರ ಬಂದಾಗಲೇ ಗೊತ್ತಾಗೋದು ಅವ್ರು ಸರಿಯಾಗಿ ಸಂಭೋಗ ಕ್ರಿಯೆನೇ ಮಾಡಿಲ್ಲ ಅಂತ. ಕೆಲವು ಸಲ ಅವ್ರಿಗೂ ಅದು ಗೊತ್ತೇ ಇರಲ್ಲ, ಅವ್ರು ಯಾವ ರೀತಿ ಇದ್ದಾರೋ ಅದೇ ಸರಿ ಅಂದ್ಕೊಂಡ್ಬಿಟ್ಟಿರ್ತಾರೆ. ಒಂದು ಹಂತಕ್ಕೆ ಬಂದ ಮೇಲೆ ಅವರು ಎಜುಕೇಟೆಡ್ ಕ್ಲಾಸ್ ಇದೆಲ್ಲ ಅಂದರೆ ಒಂದು ಮುಜುಗರದ ಭಾವನೆ ಬರುತ್ತೆ, ಹೇಗೆ ಬೇರೆಯವ್ರಲ್ಲಿ ಕೇಳೋದು ಅಥವಾ ಹೆಂಗೆ ಕೇಳೋದು, ಇದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ, ಅದು ಅಜ್ಞಾನ ಅಥವಾ ಅರೆಬರೆ ಜ್ಞಾನ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಕಡಿಮೆ ತಿಳುವಳಿಕೆ ಇರೋದನ್ನು ನಾನು ನೋಡಿದ್ದೀನಿ. ಮತ್ತು ಅದು ನಿಜವಾದ ಲೈಂಗಿಕ ಸಮಸ್ಯೆಗಳು ಕೆಲವರು ಇರುತ್ತೆ. ಆದರೆ ಏನಾಗುತ್ತೆ, ಈ ಸಮಸ್ಯೆಗಳು ಬಂದಾಗ ಅವರಿಬ್ಬರಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ತಂದೆ ತಾಯಿನ ಕೇಳೋಕ್ಕಾಗಲ್ಲ, ಫ್ರೆಂಡ್ಸನ್ನು ಕೇಳೋಕ್ಕಾಗಲ್ಲ. ಎಲ್ಲ ವೈದ್ಯರು ಇದರೊಳಗೆ ಈ ವಿಷಯದಲ್ಲಿ ಪರಿಣಿತಿ ಇರೋದಿಲ್ಲ, ಲೈಂಗಿಕ ಸಂಪರ್ಕ ಅಥವಾ ಸಂಭೋಗ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಕೊಡೋದಕ್ಕೆ. ಹಾಗಾಗಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸಹಾಯ ಸಿಕ್ಕೇ ಇರಲ್ಲ. ಹಾಗೇನೆ ಅವರು ನಾನ್ ಕನ್ಸುಮೇಟೆಡ್ ಮ್ಯಾರೇಜ್ ಅಥವಾ ಆ ಸಂಭೋಗರಹಿತ ಮದುವೆನೇ ಕಂಟಿನ್ಯೂ ಆಗ್ತಾ ಇರುತ್ತೆ. ಆವಾಗ ಬಂದಾಗ ಏನಾಗುತ್ತೆ, ನಮ್ಗೆ ಎಷ್ಟೋ ಸ್ತ್ರೀಯಲ್ಲಿರೋ ಲೈಂಗಿಕ ಸಮಸ್ಯೆ ಇರ್ಬೋದು ಅಥವಾ ಪುರುಷರಲ್ಲಿರೋ ಲೈಂಗಿಕ ಸಮಸ್ಯೆ, ಬೆಳವಣಿಗೆಯ ತೊಂದರೆಗಳು, ಇದನ್ನೆಲ್ಲ ಕಂಡುಹಿಡಿದು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರ ಜೀವನ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಒಳಗೆ ಇಟ್ಕೊಂಡು ಈ ರೀತಿ ಸಮಸ್ಯೆಗಳನ್ನ ನಾವು ನೋಡ್ತಿದ್ದೀವಿ ನಾವು. ಯಾಕಂದರೆ ನೀವು ಪಟ್ಟಣ ಪ್ರದೇಶದಲ್ಲಿ ಅಥವಾ ನೀವು ಹಳ್ಳಿಗಾಡಿನ ಪ್ರದೇಶಗಳಿರ್ಬೋದು, ವಿದ್ಯಾವಂತರು, ಅವಿದ್ಯಾವಂತರು, ಕೆಳಸ್ತರದ ವ್ಯಕ್ತಿಗಳು, ಮೇಲ್ಸ್ತರದ ವ್ಯಕ್ತಿಗಳು, ಇವರಲ್ಲೆಲ್ಲ ಒಂದಷ್ಟು ವ್ಯತ್ಯಾಸಗಳನ್ನು ನಾವು ನೋಡ್ತಾ ಇದ್ದೀನಿ ನಾನು ಇದನ್ನು ಅವರಲ್ಲಿ.
ಈ ಒಂದು ಮಗು ಮಾಡ್ಕೊಳ್ಳೋ ವಿಚಾರದಲ್ಲಿ ಇರಬಹುದು ಅಥವಾ ಫರ್ಟಿಲಿಟಿ ವಿಚಾರದಲ್ಲಿ ಇರಬಹುದು, ಗಂಡ ಹೆಂಡತಿ ನಡುವೆ ಯೂಶ್ವಲಿ ಅಂದರೆ ಯಾರಿಗೆ ದೌರ್ಬಲ್ಯ ಇದೆ ಅಂತ ಗೊತ್ತಾಗೋದಿಲ್ಲ. ಹೆಚ್ಚಿನ ಜನ ಇವತ್ತು ಮಕ್ಕಳು ಮಾಡ್ಕೊಳ್ಳೋಕೆ ತುಂಬ ಪರದಾಡ್ತಾ ಇದ್ದಾರೆ. ಒಂದು ಒಂದು ಕರೆಕ್ಟಾಗಿ ಒಂದು ಕನ್ಸೀವ್ ಆಗಬೇಕು ಅಂತಂದರೆ ಭಾಳ ಕಷ್ಟಪಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಭಾಳ ದುಡ್ಡು ಕೊಟ್ಟು ಡಾಕ್ಟ್ರ್ ಹತ್ರ ಹೋಗಿ IVF ಮತ್ತೊಂದು 108. ಅದು ಪುರುಷರಲ್ಲಿ ದೌರ್ಬಲ್ಯ ಅಂದರೆ ಯಾವ ರೀತಿ ಇರುತ್ತೆ ಲೈಂಗಿಕ ದೌರ್ಬಲ್ಯ, ಮಹಿಳೆಯರಲ್ಲಿ ದೌರ್ಬಲ್ಯ ಅಂದರೆ ಸಮಸ್ಯೆಗಳು ಅಂದರೆ ಯಾವ ರೀತಿ ಆಗ್ಬೋದು ಅಂತ?
ಇವಾಗ ಈ ಲೈಂಗಿಕತೆಗೂ ಸಂತಾನೋತ್ಪತ್ತಿಗೂ ಅದು ಒಂದಕ್ಕೊಂದಕ್ಕೆ ಹೊಂದ್ಕೊಂಡಿರೋದೇನೆ ಅದು. ನಾನು ಲೈಂಗಿಕತೆ ಅಂತ ಹೇಳಿದಾಗ ಇದರೊಳಗೆ ಏನಾಗುತ್ತೆ ಅಂದರೆ, ನೀವು ಯಾವುದೇ ಒಂದು ನೀವು ಫರ್ಟಿಲಿಟಿ ಬಗ್ಗೆ ಹೇಳಿದ ಮಕ್ಕಳಾಗೋದು ಅಥವಾ ಗರ್ಭಧಾರಣೆ ವಿಷಯ, ಆ ತೊಂದರೆ ಸ್ತ್ರೀಯರಲ್ಲೂ ಇರ್ಬೋದು ಅಥವಾ ಪುರುಷರಲ್ಲೂ ಇರ್ಬೋದು ಅಥವಾ ಇಬ್ಬರಲ್ಲೂ ಇರ್ಬೋದು ಅಥವಾ ಇಬ್ಬರಲ್ಲೂ ಏನೂ ಇಲ್ಲದೆ ಇರ್ಬೋದು. ನಾವು ಪರೀಕ್ಷೆ ಮಾಡಿದಾಗ ಎಲ್ಲ ಸರಿಗೆ ಇರುತ್ತೆ, ಸಂಭೋಗ ಕ್ರಿಯೆನೇ ಆಗ್ತಾ ಇರಲ್ಲ ಸರಿಯಾಗಿ, ಅದು ಪ್ರಾಬ್ಲಮ್ ಆಗುತ್ತೆ. ಈಗ ಸಂಭೋಗ ಕ್ರಿಯೆ ಸರಿಯಾಗಿ ಆಗಲಿಲ್ಲ ಅಂದರೆ ಅದು ಗರ್ಭಧಾರಣೆಗೆ ಮಾಡ್ಕೊಳ್ಳೋದಕ್ಕೆ ತೊಡಕಾಗತ್ತೆ. ಆದ್ದರಿಂದ ಏನಾಗುತ್ತೆ, ನಾವು ನೋಡಿ ಅದಕ್ಕೇ ಶಾರ್ಟ್ ಕಟ್ ನೀವು ಹೇಳ್ತಾ ಇದ್ರೆ IVF ದುಡ್ಡು ಖರ್ಚು ಮಾಡೋದು, ಇದು ಮಾಡೋದು, ಕಷ್ಟಪಡೋದು ಇಂಥವನ್ನೆಲ್ಲ ಅಂತ. ಅದು ಒಂದು ಈಸಿಯಾಗಿ ಒಂದು ಈಗ ಯಾಕಂದರೆ ಈಗ ಇಬ್ಬರೂ ದುಡಿಯೋ ಅಂಥವ್ರಾದರೆ ಹೆಣ್ಣು ಗಂಡು ಒಂದು ಸ್ತ್ರೀಯರಲ್ಲಿ ಅವ್ರಿಗೆ ಎಷ್ಟೋ ಸಲ ಜೊತೆ ಇರೋಕ್ಕೆ ಸಮಯನೇ ಸಿಕ್ಕಲ್ಲ. ಎಷ್ಟೋ ಜನದಲ್ಲಿ ತುಂಬ ಬ್ಯುಸಿ ಎಕ್ಸಿಕ್ಯೂಟಿವ್ಸು, ಇವರೊಂದು ಕಡೆ ಹೋಗ್ತಿರ್ತಾರೆ, ಅವರೊಂದು ಕಡೆ ಅಮೆರಿಕಾಗೊಬ್ಬರು, ಆಸ್ಟ್ರೇಲಿಯಾಗೊಬ್ಬರು, ಗಲ್ಫ್ಗೊಬ್ಬರು. ಸುಮ್ಮನೆ ಈಗ ಎಷ್ಟೋ ಸಲ ಹೇಳ್ತಾರೆ, ನಾವು ಏರ್ಪೋರ್ಟಲ್ಲಿ ಹಾಯ್ ಬಾಯ್ ಹೇಳೋದಕ್ಕಷ್ಟೇ ನಾವು ಹಸ್ಬೆಂಡ್ ವೈಫ್ ಆಗಿದ್ದೀವಿ, ಸಮಯನೇ ಸಿಗಲ್ಲ ನಮ್ಮಿಬ್ರಿಗೂ ಅಂತ ಹೇಳಿ. ಹೀಗಾಗಿ ಏನಾಗುತ್ತೆ, ಈ ಅಂಡಾಣು ಬಿಡುಗಡೆ ಸಮಯದಲ್ಲಿ ಇಬ್ಬರೂ ಒಂದು ಸರಿಯಾದ ರೀತಿ ಲೈಂಗಿಕ ಸಂಪರ್ಕ ಕೂಡ ಮಾಡೋಕ್ಕಾಗದೆ ಅದರಿಂದನೇ ಈ ಗರ್ಭಧಾರಣೆ ಆಗದೆ ಇರ್ಬೋದು, ಅವರಲ್ಲೆಲ್ಲ ಸರಿ ಇರ್ಬೋದು. ಇನ್ನೂ ಒಂದು ಏನಾಗುತ್ತಿದೆ, ಸ್ತ್ರೀಯರು ಕೂಡ ವಿದ್ಯಾವಂತರಾಗಿ ಅವ್ರ ಒಂದು ಕೆಲಸ ತಗೊಂಡು ಅವ್ರ ಕಾಲ ಮೇಲೆ ನಿಂತು ನಂತರ ಅವರು ಮದುವೆ ಮಾಡ್ಕೊಳ್ಳೋದು ಅಥವಾ ಗರ್ಭಧಾರಣೆ ಪ್ರಯತ್ನ ಮಾಡೋದಕ್ಕೆ ಹೋಗ್ತಾರೆ. ಹಾಗಾಗಿ ಗರ್ಭಧಾರಣೆ ವಯಸ್ಸು ಮುಂದೂಡ್ತಾ ಇದೆ. 30-35 ವರ್ಷ ದಾಟೋದು ಥರನೂ ಆಗ್ತಾ ಇದೆ, ಎಷ್ಟೋ ಸಲ 40 ವರ್ಷದ ತನಕನೂ ಬರುತ್ತೆ. ಅಂಥ ಸಮಯದಲ್ಲಿ ಸಹಜವಾಗಿ ಗರ್ಭಧಾರಣೆ ಆಗುವಂಥ ಚಾನ್ಸಸ್ಸು ಕಡಿಮೆ ಆಗುತ್ತೆ. ಸೊ ಇದರೊಳಗೆ ಏನಾಗಿದೆ, ನಮ್ಮ ವೈದ್ಯಕೀಯ ಬೆಳವಣಿಗೆಗಳಲ್ಲಿ ಇದೆಲ್ಲ ಈ ಸೈಂಟಿಫಿಕ್ ಪ್ರೋಗ್ರೆಸ್ಸಲ್ಲಿ ಏನಾಗಿದೆ, ನಾವು ಬಹಳಷ್ಟು ಸಮಸ್ಯೆಗಳು, ಗರ್ಭಧಾರಣೆ ಸಮಸ್ಯೆಗಳಿಗೆ ನಾವು ಅದಕ್ಕೆ ಚಿಕಿತ್ಸೆ ಕೊಟ್ಟು ಮಕ್ಕಳಾಗೋದಕ್ಕೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದನ್ನೆಲ್ಲ ಅದು ನಿಜವಾಗ್ಲೂ ಅದೊಂದು ವರದಾನ. IVF ಬಹಳಷ್ಟು ಜನರಿಗೆ ಅದೊಂದು ನಿಜವಾಗಿ ವರದಾನ, ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಹೇಳೋದು ಅದು. ಸೊ ಅಂಥವರಲ್ಲಿ ಬಟ್ ನಾವು ಏನು ತೊಂದರೆ ಇದೆ ಅವ್ರಿಗೆ ನಿಜವಾಗ್ಲೂ ಇದನ್ನು ಟೆಸ್ಟ್ ಟ್ಯೂಬ್ ಬೇಬಿ ಥರ ಪ್ರಣಾಳ ಶಿಶು ವಿಧಾನನೇ ಬೇಕಾ, ಸಹಜವಾಗಿ ಅವ್ರಿಗಾಗತ್ತಾ? ಎಷ್ಟೋ ಸಲ ಬರೀ ಅವ್ರದ್ದೊಂದು ಸಂಭೋಗ ಕ್ರಿಯೆ ಸರಿ ಮಾಡಿ ಅವ್ರದ್ದೊಂದು ಏನೋ ಒಂದು ಮುಟ್ಟಿನ ತೊಂದರೆ ಇದನ್ನು ಸರಿ ಮಾಡಿದರೆ ಅವರು 1-2-3 ತಿಂಗಳಲ್ಲೇ ಪ್ರೆಗ್ನೆನ್ಸಿ ಆಗಿರುತ್ತೆ. ಸೊ ಅದನ್ನು ಕಂಡುಹಿಡಿಬೇಕು. ಈಗ ಸಾಮಾನ್ಯವಾಗಿ ಸ್ತ್ರೀಯರಲ್ಲಿ ಒಂದು ಸಂಭೋಗ ಕ್ರಿಯೆ ತೊಡಕು ಅಂದರೆ ಕೆಲವು ಬೆಳವಣಿಗೆ ತೊಂದರೆಗಳು, ಗಟ್ಟಿ ಯೋನಿ ಪೊರೆ ಆಗಿರ್ಬೋದು ಅಥವಾ ಯೋನಿ ಪೊರೆದಲ್ಲಿರುವಂಥ ಒಂದು ಬಹಳ ಚಿಕ್ಕದಾದ ಜಾಗ ಇರ್ಬೋದು. ಹಾಗಾಗಿ ಏನಾಗುತ್ತೆ, ಸಂಭೋಗ ಕ್ರಿಯೆ ಆಗಿರಲ್ಲ. ಅದನ್ನು ನಾವು ನೋಡಿ ಸರಿಪಡಿಸಿದ್ರೇನೆ ನಾವು ಅದಕ್ಕೊಂದು ಚಿಕ್ಕ ಶಸ್ತ್ರಕ್ರಿಯೆಯಲ್ಲಿ ಸರಿಪಡಿಸಿ ಸರಿ ಮಾಡ್ಬೋದು. ಇನ್ನು ಕೆಲವರು ಸ್ತ್ರೀಯರಲ್ಲಿ ಏನಾಗುತ್ತೆ, ಈ ಯೋನಿ ಸೆಡೆತ ಅಂತ ಅಥವಾ ವಜೈನಿಸ್ಮಸ್ ಅಂತ ಹೇಳ್ತೀವಿ. ಬಹಳಷ್ಟು ಜನ ಇದನ್ನು ಕಂಡಿಡ್ಕೊಳ್ಳೋದಕ್ಕಾಗಲ್ಲ. ಅವ್ರು ಏನು ಮಾಡ್ತಾರೆ, ನಮಗೆ ಇವ್ರಿಗೆ ಇಲ್ಲ, ಹಸ್ಬೆಂಡ್ ಬಂದು ಹೇಳ್ತಾರೆ, ಇವರು ನನಗೆ ಇದನ್ನು ಸಹಕರಿಸೋದೇ ಇಲ್ಲ, ಬಹಳ ಸುಮ್ಮನೆ ನೋವು ಇದು ಅಂತ ಹೇಳಿಬಿಟ್ಟು ನಂಗೆ ಸಹಕರಿಸಲ್ಲ, ಹಾಗಾಗಿ ನಾವು ಸಂಭೋಗ ಕ್ರಿಯೆ ಮಾಡೋಕ್ಕೆ ಆಗ್ತಾಯಿಲ್ಲ. ಅವರು ಹೇಳ್ತಾರೆ ನನಗಿಲ್ಲ, ನನಗೆ ಅದನ್ನು ಭಯ ಆಗತ್ತೆ, ನನಗೆ ಅದು ಪೇಯ್ನ್ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ. ಇದು ಒಂದು ತಪ್ಪು ತಿಳುವಳಿಕೆಯಿಂದ ಆಗಿರುವಂಥ ಇದು ಪ್ರಾಬ್ಲಮ್ಸು. ಅದೇನಾಗುತ್ತೆ ಅಂತ ಹೇಳಿದ್ರೆ, ನೀವು ಕೇಳ್ತಾ ಇದ್ರಿ ಒಂದು ಮಿಥ್ಯೆ, ಸಾಮಾನ್ಯವಾದ ಮಿಥ್ಯೆ, ಈ ವರ್ಜಿನಿಟಿ ಮಿತ್ ಅನ್ನೋದು. ಅದೇನಾಗುತ್ತೆ, ಒಂದು ಕನ್ಯೆಯಾಗಿದೆ ಅಂತ ಹೇಳಿದರೆ ಕನ್ಯಾಪರಿ ಒಂದು ಮೊದಲ ಸಂಭೋಗದಲ್ಲಿ ರಕ್ತಸ್ರಾವ ಆಗಲೇಬೇಕು ಅಥವಾ ನೀವು ಅದಕ್ಕೆ ನೋವಾಗಲೇಬೇಕು ಅಂದ್ರೇ ಅವಳು ಕನ್ಯೆ, ಇಲ್ಲದೇ ಇದ್ದರೆ ಅವಳು ಮೊದಲೇ ಲೈಂಗಿಕ ಸಂಪರ್ಕಕ್ಕೆ ಒಳಪಟ್ಟಿರ್ಬೋದು ಇದು ಅಂತ. ಇವತ್ತಿನ ಕೂಡ ಒಂದು ಎಜುಕೇಟೆಡ್ ಕ್ಲಾಸ್ ಕೂಡ ಎಷ್ಟೋ ಹಸ್ಬೆಂಡ್ಸು ಇಲ್ಲ ನಾವು ಫಸ್ಟ್ ಇದು ಮಾಡಿದಾಗ ಅವ್ರಿಗೇನು ಬ್ಲೀಡಿಂಗ್ ಆಗಲಿಲ್ಲ ಏನಿಲ್ಲ, ಅವಳಿಗೆ ಮೊದಲೇ ಬೇರೆ ಏನೋ ಸಂಪರ್ಕ ಇದೆಯೇನೋ ಚೆಕ್ ಮಾಡಿ ಡಾಕ್ಟ್ರೇ. ಅಮೇರಿಕಾಯಿಂದ ಬಂದ ಹುಡುಗರು ಇದೇ ಈ ಥರ ಬಂದು ಕೇಳ್ತಾರೆ. ಸೊ ಅದೊಂದು ಬಹಳ ತಪ್ಪು ತಿಳುವಳಿಕೆ. ಯಾಕಂದರೆ ಈ ಕನ್ಯಾಪೊರೆ ಅನ್ನೋದು ಒಂದು ಜಸ್ಟ್ ಒಂದು ಅಂಗ, ಒಂದು ಅಂಶ ಅಷ್ಟೇ, ಅದನ್ನು ಯೋನಿ ಒಳಗೆ ಹೊರಗಿರೋ ಭಾಗದಲ್ಲಿ. ಅದು ಕೆಲವರಲ್ಲಿ ಬೆಳವಣಿಗೆ ಹಂತದಲ್ಲೇ ಕೆಲವು ಸಲ ಗಟ್ಟಿ ಯೋನಿ ಪೊರೆ ಇರ್ಬೋದು, ಮತ್ತು ಸಡಿಲವಾಗಿರ್ಬೋದು, ಅದರಲ್ಲೂ ಎಲಾಸ್ಟಿಕ್ ಆಗಿರ್ಬೋದು, ಅದರೊಳಗಿರುವಂಥ ಒಂದು ಜಾಗ ಅಥವಾ ಕಿಂಡಿ ಅದನ್ನು ಕಡಿಮೆ ಇರ್ಬೋದು, ದೊಡ್ಡದಿರ್ಬೋದು, ಅದೆಲ್ಲ ವ್ಯತ್ಯಾಸ ಆಗುತ್ತೆ ಒಬ್ಬರಿಂದೊಬ್ಬರಿಗೆ. ಹಾಗಾಗಿ ಪ್ರತಿಯೊಂದು ಸ್ತ್ರೀಯರಿಗೂ ಕೂಡ ಮೊದಲ ಸಂಭೋಗದಲ್ಲಿ ರಕ್ತಸ್ರಾವ ಆಗಲೇಬೇಕು ಅಥವಾ ಅದನ್ನು ನೋವಾಗಲೇಬೇಕು ಅಂತ ಖಂಡಿತ ಇಲ್ಲ. ಹಾಗಾಗಿ ಇದೊಂದು ತಪ್ಪು ತಿಳುವಳಿಕೆ ಬಂದ್ಬಿಟ್ಟಿದೆ ಜನರಲ್ಲಿ. ಹಾಗಾಗಿ ಇದೇ ಕೂಡ ಎಷ್ಟೋ ಜನ ಸ್ತ್ರೀಯರಲ್ಲಿ ಒಂದು ಬಹಳ ಡೀಪಾಗಿ ಹೌದು, ಅದು ಏನಾಗುತ್ತೆ, ಮದುವೆ ಸಮಯದಲ್ಲಿ ಒಂದು ತಪ್ಪು ಉಪದೇಶಗಳನ್ನು ಕೊಡೋರು ಇದ್ಬಿಡ್ತಾರೆ ಅವ್ರ ಮನೆಯಲ್ಲೇ, ಅವರ ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಅಥವಾ ಫ್ರೆಂಡ್ಸು ಇದೆಲ್ಲ, ಇಲ್ಲ ಫಸ್ಟು ಇಂಟರ್ಕೋರ್ಸ್ ಅಂದರೆ ತುಂಬ ಪೇಯ್ನ್ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ, ನೀನು ನೋಡು ಅಂತ. ಕೆಲವರು ಎಷ್ಟೋ ಒಂದು ಸ್ವಲ್ಪ ಮುಜುಗರದ ಭಾವನೆ ಇರುತ್ತೆ, ಹಾಗೆ ಅಡ್ಜಸ್ಟ್ ಆಗಿಬಿಡತ್ತೆ. ಬಟ್ ಕೆಲವು ಸ್ತ್ರೀಯರಲ್ಲಿ ಏನಾಗುತ್ತೆ, ಬಹಳ ಆಳವಾಗಿ ಅವ್ರ ತಲೆಯಲ್ಲಿ ಆ ಭಯ ಬೇರೂರು ಬಿಡತ್ತೆ.